ನಮಸ್ಕಾರ ಸ್ನೇಹಿತರೆ, ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ನೇಮಕಾತಿ 2024. ಪಂಜಾಬ್ ನ್ಯಾಷನಲ್ ಬ್ಯಾಂಕ್ ನೇಮಕಾತಿಯಲ್ಲಿ ಇದೀಗ ಹೊಸದಾಗಿ ಉದ್ಯೋಗಕ್ಕಾಗಿ ಅಧಿಸೂಚನೆಯನ್ನು ಪ್ರಕಟಿಸಲಾಗಿರುತ್ತದೆ. ಅರ್ಹ ಹಾಗೂ ಆಸಕ್ತ ಅಭ್ಯರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಉದ್ಯೋಗಗಳು ಯಾವ ಯಾವ ಉದ್ಯೋಗಗಳು ಇರುತ್ತವೆ ಅಂತ ಹೇಳುತ್ತೇನೆ ಫ್ರೆಂಡ್ಸ್. ಕ್ರೆಡಿಟ್ ಅಧಿಕಾರಿ 1000 ಉದ್ಯೋಗಗಳು, ವಿದೇಶಿ ವಿನಿಮಯ ವ್ಯವಸ್ಥಾಪಕ ಅನ್ನೋ ಉದ್ಯೋಗ 15 ಉದ್ಯೋಗಗಳು ಇರುತ್ತವೆ. ಸೈಬರ್ ಸೆಕ್ಯೂರಿಟಿ ಮ್ಯಾನೇಜರ್ ಅನ್ನೋ ಹುದ್ದೆಗೆ 5 ಉದ್ಯೋಗಗಳು ಖಾಲಿ ಇರುತ್ತವೆ. ಸೈಬರ್ ಸೆಕ್ಯೂರಿಟಿ ಸೀನಿಯರ್ ಮ್ಯಾನೇಜರ್ ಅನ್ನೋ ಉದ್ಯೋಗಕ್ಕೆ 5 ವೇಕೆನ್ಸಿ ಖಾಲಿ ಇರುತ್ತವೆ. ಈ ಒಂದು ಉದ್ಯೋಗಕ್ಕೆ ನೀವು ಅರ್ಜಿ ಸಲ್ಲಿಸಬೇಕಾದರೆ ವಿದ್ಯಾರ್ಥಿ BE, BTech, MCA, CA, ICWA, CFA, PG diploma, MBA ಪೂರ್ಣಗೊಳಿಸಿರಬೇಕು. ಅದೇ ರೀತಿ ಯಾವ ಯಾವ ಉದ್ಯೋಗಕ್ಕೆ ಎಷ್ಟು ಎಷ್ಟು ಸ್ಯಾಲರಿ ಅಂದರೆ ಸಂಬಳ ಎಷ್ಟು ಇರುತ್ತದೆ ಅಂತ ಹೇಳಿಕೊಡುತ್ತೇನೆ ಬನ್ನಿ ಫ್ರೆಂಡ್ಸ್. ಕ್ರೆಡಿಟ್ ಅಧಿಕಾರಿ ಅನ್ನೋ ಉದ್ಯೋಗಕ್ಕೆ 36,000ರಿಂದ 63,840 ರೂಪಾಯಿ ಇರುತ್ತದೆ. ವಿದೇಶಿ ವಿನಿಮಯ ವ್ಯವಸ್ಥಾಪಕ ಅನ್ನೋ ಉದ್ಯೋಗಕ್ಕೆ 48,170ರಿಂದ 69,810 ರೂಪಾಯಿ ಇರುತ್ತದೆ. ಸೈಬರ್ ಸೆಕ್ಯೂರಿಟಿ ಮ್ಯಾನೇಜರ್ ಅನ್ನೋ ಉದ್ಯೋಗಕ್ಕೆ 48,170ರಿಂದ 69,810 ರೂಪಾಯಿ ಇರುತ್ತದೆ. ಸೈಬರ್ ಸೆಕ್ಯೂರಿಟಿ ಸೀನಿಯರ್ ಮ್ಯಾನೇಜರ್ ಅನ್ನೋ ಉದ್ಯೋಗಕ್ಕೆ ಸ್ಯಾಲರಿಯನ್ನು ಮೆನ್ಷನ್ ಮಾಡಿರುವುದಿಲ್ಲ. ಅದೇ ರೀತಿ ಈ ಒಂದು ಉದ್ಯೋಗಕ್ಕೆ ಅರ್ಜಿ ಸಲ್ಲಿಸಬೇಕಾದರೆ ನಿಮ್ಮ ವಯೋಮಿತಿ ಅಂದರೆ ಎಷ್ಟು, ಏಜ್ ಲಿಮಿಟ್ ಎಷ್ಟು ಇರಬೇಕಪ್ಪ ಅಂತಂದರೆ ಕನಿಷ್ಠ 21 ವರ್ಷದಿಂದ ಗರಿಷ್ಠ 38 ವರ್ಷ ಒಳಗಿನವರು ಅರ್ಜಿಯನ್ನು ಸಲ್ಲಿಸಬಹುದು. ವಯೋಮಿತಿಯಲ್ಲಿ ಸಡಿಲಿಕೆ ನೀಡಿರುತ್ತಾರೆ. OBC ವರ್ಗದ ಅಭ್ಯರ್ಥಿಗಳು 3 ವರ್ಷ ಇರುತ್ತದೆ. SC ST ವರ್ಗದ ಅಭ್ಯರ್ಥಿಗಳು 5 ವರ್ಷ ಇರುತ್ತದೆ. PWBD ವರ್ಗದ ಅಭ್ಯರ್ಥಿಗಳು 10 ವರ್ಷ ಇರುತ್ತದೆ. ಅದೇ ರೀತಿಯಾಗಿ ಅರ್ಜಿ ಶುಲ್ಕನೂ ಇರುತ್ತದೆ. SC ST PWD ಅಭ್ಯರ್ಥಿಗಳಿಗೆ 59 ರೂಪಾಯಿ ಇರುತ್ತದೆ. ಇತರೆ ಎಲ್ಲ ಅಭ್ಯರ್ಥಿಗಳಿಗೆ 1,880 ರೂಪಾಯಿ ಇರುತ್ತದೆ. ಪಾವತಿಸುವ ವಿಧಾನ ಆನ್ಲೈನ್. ಈ ಒಂದು ಉದ್ಯೋಗಕ್ಕೆ ಪ್ರಮುಖ ದಿನಾಂಕಗಳು ಕೊಟ್ಟಿರುತ್ತಾರೆ ಫ್ರೆಂಡ್ಸ್. ಅಂದರೆ ಪ್ರಾರಂಭ ದಿನಾಂಕ 7/2/2024ಕ್ಕೆ ಪ್ರಾರಂಭಗೊಂಡಿದ್ದು 25/2/2024ಕ್ಕೆ ಕೊನೆಗೊಳ್ಳುತ್ತದೆ. ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.